ಇವನ್ ಹೆಸರು ಸೀನಾ. ಇವನು ಸ್ಕೂಟರ್ ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಾವ್ನೆ. ಇವನು ಓಡ್ತಾ ಇರೋ ಸ್ಪೀಡ್ ನೋಡಿದ್ರೆ ಯಾವ್ದೋ ಒಲಿಂಪಿಕ್ ಗೇಮ್ಗೆ ಪಾರ್ಟಿಸಿಪೇಟ್ ಮಾಡಕ್ ಓಡ್ತಾ ಇದ್ದಾನೆ ಅನ್ಕೊಂಡ್ರಾ? ಇವನು ಯಾಕೆ ಓಡ್ತಾನೆ ಅಂತ ನೀವೇ ನೋಡಿ.
Hi.
ಥೂ,
Cool cool, tension ಮಾಡ್ಕೋಬೇಡ ಮಗ. ಲವ್ ಅಲ್ಲಿ ಇದೆಲ್ಲ ಕಾಮನ್ ಮಗ. ಲೆಪವಿ ಲೆಪವಿ,
ಏನು ಅಂತ ಬೊಗ್ಳು.
ಏನೇ ಒಂಚೂರು ಪ್ರೀತಿ ಬೇಡವೇನ? ಹೋಗ್ಲಿ ಒಂಚೂರು ರೆಸ್ಪೆಕ್ಟು. ರೋಡ್ ಡಾಗಿಂತ ಕಡೆ ಮಾಡ್ಬಿಟ್ಟಲೆ ನನ್ನ.
ಸುಮ್ಮನೆ ತಲೆ ತಿನ್ಬೇಡ, ಮ್ಯಾಟ್ರ್ ಏನು ಅಂತ ಹೇಳು.
ಅದೇ ಲವ್ ಹೇಳಿದ್ನಲ್ಲ, ಏನ್ ಮಾಡ್ದೆ?
ನಿನ್ ಮುಖನ ಯಾವತ್ತಾದ್ರೂ ಕನ್ನಡಿಲಿ ನೋಡ್ಕೊಂಡಿದ್ಯಾ? ನಿನ್ ಮುಖ ನೋಡಿದ್ರೆ ನನಗೆ ವಾಂತಿ ಬಂದಂಗ ಆಗತ್ತೆ. ಅಂಥದ್ರಲ್ಲಿ ನಾನ್ ನಿನ್ನ ಲವ್ ಮಾಡ್ಬೇಕಾ? ನಿನ್ ಮುಖ ನೋಡಿದ್ರೆ ನನಗೆ ವಾಂತಿ ಬಂದಂಗ ಆಗತ್ತೆ ಆಗತ್ತೆ ಅಂಥದ್ರಲ್ಲಿ ನಾನ್ ನಿನ್ನ ಲವ್ ಮಾಡ್ಬೇಕಾ ಮಾಡ್ಬೇಕಾ? ನಿನ್ ಮುಖ ನೋಡಿದ್ರೆ ನನಗೆ ವಾಂತಿ ಬಂದಂಗ ಆಗತ್ತೆ ಆಗತ್ತೆ.
ಮಾಡೆ ವಾಂತಿ, ನನ್ ಮುಖ ನೋಡಕ್ಕಾಗಲ್ವಾ? ನಿನ್ ಮುಖ ನೋಡ್ಕೊ ಫಸ್ಟು. ಮಾಡೆ ಇವಾಗ ವಾಂತಿ ಮಾಡು, ಅದ್ ಹೆಂಗ್ ಮಾಡ್ತೀಯ ನೋಡ್ತೀನಿ, ಮಾಡು ಮಾಡು.
ಇನ್ಯಾವತ್ತೂ ನನ್ ಕಣ್ಮುಂದೆ ಕಾಣಿಸ್ಕೋಬೇಡ, ಕಾಣಿಸ್ಕೊಂಡ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ನಮ್ಮ ನಿಮ್ಮೆಲ್ಲರ ಜನನಾಯಕ ಮುಂದಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅಭ್ಯರ್ಥಿಯಾಗಿ ವೋಟ್ ಗಳಿಸೋಕೋಸ್ಕರ ಮಾಡ್ತಾ ಇರೋ ಪಬ್ಲಿಸಿಟಿ ಅನ್ಕೊಂಡ್ರ? ಈ ಪಬ್ಲಿಸಿಟಿ ರಾಜಕಾರಣಕ್ಕೋಸ್ಕರ ಅಲ್ಲ ಸ್ವಾಮಿ.
ಲೇ ರಾಧಿಕಾ, ಆರು ತಿಂಗಳಿಂದ ಆಗ್ತಿದ್ದೀನಿ ಕಾಳು, ನೀನ್ ಕ್ಯಾರೆ ಮಾಡ್ದೆ ಎಕ್ಕುಟ್ಟೋಗಿದೆ ನನ್ ಬಾಳು. ಅಕ್ಕಪಕ್ಕ ಯಾರು ಕೇಳೋರಿಲ್ಲ ನನ್ ಗೋಳು. ಈಗ ನೀನೇನಾದ್ರೂ ಒಪ್ತೇ ಇದ್ರೆ ನನ್ ಬಾಳಾಗೋಗುತ್ತೆ ಸಿಮೆಂಟ್ ಧೂಳು.
ಲೈ, ನಾನಿವಾಗ ನೀನ್ ಲವ್ ಮಾಡ್ತೀನಿ, ಆಮೇಲೆ ಯಾವನಾದ್ರೂ ದುಡ್ಡಿರೋನ್ ಸಿಕ್ಕಿದ್ರೆ ಅವ್ನ್ ಲವ್ ಮಾಡ್ತೀನಿ. ನಾನ್ ನಿನಗ್ ಕೈ ಕೊಡೋದು, ನೀನ್ ದಾಡಿ ಬಿಡೋದು ಈ ಸೀನೆ ಬೇಡ. ನಾನೇನಿದ್ರು ಎಚ್ ಡಿ ಕುಮಾರಸ್ವಾಮಿ ತರ ಇರೋ ರಾಜಕಾರಣಿ ವ್ಯಕ್ತಿನೇ ಲವ್ ಮಾಡೋದು, ಮದ್ವೆ ಆಗೋದು. ಯಾಕೆ ಅಂದ್ರೆ ಮೊದ್ಲು ನನಗ್ ಬೇಕಾಗಿರೋದು ದುಡ್ಡು. ದುಡ್ಡೇ ನನ್ನ ಜೀವನದಲ್ಲಿ ಮುಖ್ಯ. ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಬೇಡ, ವರ್ಕೌಟ್ ಆಗಲ್ಲ. ಬೇರೆ ಯಾವನಾದ್ರೂ ನೋಡ್ಕೊ. ಬಂದ್ಬಿಟ್ಟ ಲವ್ ಮಾಡಕ್ಕೆ.
ಲೋ ಬಜೆಟ್ ಸಿನಿಮಾ ಕಣೆ, ಜೂನಿಯರ್ಸ್ ಕರ್ಸ ಕಾಸಿಲ್ಲ, ಅಡ್ಜಸ್ಟ್ ಮಾಡ್ಕೋ ಈ ಜನ್ಮ, ನೆಕ್ಸ್ಟ್ ಜನ್ಮ ನೋಡೋಣ.
ಅಡ್ಜಸ್ಟ್ ಮಾಡ್ಕೊಳೋ ಮಾತೇನಿಲ್ಲ, ಮುಂದಿನ ಜನದಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡೋಣ.
ಏನಮ್ಮ ಈ ಹುಡುಗಿ ಮುಂದಿನ ಜನ್ಮ ನೋಡ್ಕೊಳೋಣ ಅಂದ್ಲು, ಇವಳ್ದೇನ್ ಹಾಟ ಬಿಟ್ರೂಟ. ಇಷ್ಟೆಲ್ಲ ಬಿಲ್ಡಪ್ ಮಾಡಿದ್ರು ಒಂದ್ ಹುಡುಗಿನೂ ಬೆಳ್ತಾ ಇಲ್ಲ. ಥೂ, ಈ ಜನ್ಮನೇ ಇಷ್ಟೇನಾ?
ಇವನು ಹಿಂದಕ್ಕೂ ಮುಂದಕ್ಕೂ ಹೋಗ್ತಾ ಇರೋದ್ ನೋಡಿದ್ರೇನೆ ಗೊತ್ತಾಗುತ್ತೆ ಎಂತ ಎಡವಟ್ ನನ್ ಮಗ ಅಂತ. ಅಷ್ಟೆಲ್ಲ ನೋಡಿದ್ಮೇಲೆ ಇದನ್ ನೋಡ್ದೆ ಇರ್ತೀರಾ?
ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಆ ಕ್ಯಾಮೆ ಬಿಟ್ಬಿಟ್ಟು ನಿನ್ನ ಹತ್ರ ಮಾತಾಡ್ಕೊಂಡ್ ಕುತ್ಕೊಳ್ಳೋಕೆ ನೀನೇನು ಜಾನ್ ಅಬ್ರಾಮ ಇಲ್ಲ ಅಂದ್ರೆ ಮುಂಗಾರು ಮಳೆ ಗಣೇಶ?
ಅವ್ರ್ಯಾರು ಅಲ್ಲ ಕಣಮೇ, ಕಲಿಯುಗ ಕರ್ಣ, ಮಂಡ್ಯದ ಗಂಡು.
ಮಂಡ್ಯದ ಗಂಡು ಬಾಳೆ ದಿಂಡು. ನೀನ್ ನನ್ ಜೊತೆ ಮಾತಾಡ್ತಾ ಇರೋದ್ ನನ್ ಗಂಡ ಏನಾದ್ರೂ ನೋಡಿದ್ರೆ ನಿನಗ್ ತೆಗಿತಾನ್ ಬೆಂಡು.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ,
ಶಾದಿಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ, ಶಾದಿಗೆ ಆಗ್ಬಿಟ್ಟೈತೆ,
ಡೌಟ್ಗೆ ಬಂದ್ಬಿಟ್ಟೈತೆ ನಮ್ದಕ್ಕೆ, ಡೌಟ್ಗೆ ಬಂದ್ಬಿಟ್ಟೈತೆ,
ಡೌಟ್ಗೆ ಏನ್ ಬಂದೈತೆ ಓಯ್ ನಿಮ್ದಕ್ಕೆ, ಡೌಟ್ಗೆ ಏನ್ ಬಂದೈತೆ,
ಕಾಲುಂಗ್ರ ಇಲ್ಲ ತಾಳಿ ಇಲ್ಲ ನಿಮ್ದಕ್ಕೆ,
ಎಸ್ಸು ಐತೆ ನಮ್ದಕ್ಕೆ, ರಿಂಗು ಐತೆ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ಅಯ್ಯಯ್ಯೋ, ಹಾಗಾದ್ರೆ ನಿನ್ಗೂ ಫಿಕ್ಸ್ ಆಗೋನೆ ಹಸ್ಬೆಂಡು. ಅಯ್ಯ ಸೆವೆನ್ ಎಸ್ ಗೋವಿಂದ, ಈ ಶಹಜಾನ್ಗೆ ಒಬ್ಳಾದ್ರೂ ಮುಮ್ತಾಜ್ ಗತಿ ಇಲ್ವೇ?
ಓ, ನನ್ ಟೀ ಎಲ್ರು?
ನೋಡಕ್ಕೆ ಒಳ್ಳೆ ಚಾಕ್ಲೇಟ್ ಬಾಯ್ ತರ ಇದ್ದಾನೆ ಇವನು. ಯಾವಾಗ ತೆರೆ ಮೇಲೆ ಇರ್ತಾನೆ, ಯಾವಾಗ ತೆರೆ ಮರೆಯಲ್ಲಿರ್ತಾನೆ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಸೋಪ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಅವ್ರ ಬಾಯಿಂದನೇ ಕೇಳೋಣ.
ಲೇ, ಇಪ್ಪತ್ನಾಲ್ಕು ಗಂಟೆ ಮೆಸೇಜ್ ಮಾಡ್ತಾ ಇದ್ರೆ ಟೀ ಎಲ್ಲ ಹಾಲು ಹಾಲು ಕೂಡ ಸಿಗಲ್ಲ ಕಣ. ಲೇ ದಡ್ಡ, ಲೇ ಒಂದ್ ಟೀ ಕೊಡ ಇವನಿಗೆ.
ಏನ್ ರಂಗಣ್ಣ, ನೀನ್ ಬ್ರೋಕರ್ ಬುದ್ಧಿ ನಿಲ್ಲು ಬಿಡಲ್ವಾ?
ನೋಡ ಚಂದ್ರು, ಇಲ್ಲೂ ಬ್ರೋಕರ್ ಬುದ್ಧಿ ಬಿಡೋದಂತಿಯಲ್ಲ, ಏನ್ ಮಾಡೋದಪ್ಪ? ಈ ಎರಡೆರಡು ಸಂಸಾರ ಹೊಟ್ಟೆ ತುಂಬಿಸ್ಕೋಬೇಕಲ್ಲ, ಈ ಹೊಟ್ಟೆ ದೊಡ್ಡ ಅಡುಗು ನಿಂದಿರ್ಲಿ ಬಿಡ. ಲೇ ರಾಮ, ಎಂಬತ್ ಸಾವಿರಕ್ಕೆ ಒಂದು ಸೀಜಿಂಗ್ ಗಾಡಿ ಇದೆ, ತಗೊಂತೀನಾ? ಓಕೆನಾ? ರೀಸೆಂಟ್ ಮಾಡ್ಲು with A C bumper draw, ಯಾರಿಗುಂಟು ಯಾರಿಗಿಲ್ಲ.
ಏನು ಬರೀ ಎಂಬತ್ತು ಸಾವಿರಕ್ಕ?
ಲೇ, ಲೊಚ್ಚ ಕೊಡೋದ್ರಲ್ಲಿ ಪ್ರಯೋಜನ ಇಲ್ಲ ಕಣ, ತಗೊಂತೀಯಲ್ಲ ಹೇಳ.
ಸುಮ್ನಿರೋ ರಂಗಣ್ಣ, ನೀನು ಎಂಬತ್ತು ಸಾವಿರ ರೂಪಾಯಿನ ಇವನಿಂದೆಲ್ಲ ಆಗುತ್ತೆ. ನಾವೆಲ್ಲ ಸೇರ್ಕೊಂಡು ದರೋಡೆ ಮಾಡ್ಬೇಕಷ್ಟೇ.
ಏಯ್ ಏಯ್, ಯಾರು? ಏಯ್,
ರೀಸೆಂಟ್ ಮಾಡ್ಲು ವಿತ್ ಎ ಸಿ ಬರೀ ಎಂಬತ್ತು ಸಾವಿರ. ಛೇ, ಬೆಂಗಳೂರಿಗೆ ಬಂದು ಮೂರು ವರ್ಷ ಆಯ್ತು ಕಣ್ರು, ಇದುವರೆಗೂ ಒಂದು ಸ್ವಂತ ಗಾಡಿ ತಗೊಳಕ್ಕಾಗಿಲ್ಲ.
ಅಲ್ರೋ, ಈ ಬೆಂಗಳೂರಲ್ಲಿ ದುಡ್ದಿದ್ದ ದುಡ್ಡು ನಮ್ಮ ಹೊಟ್ಟೆಗೆ ಬಟ್ಟೆಗೆ ಮೊಬೈಲ್ ಕರೆನ್ಸಿಗೂ ಆಗಲ್ಲ. ಅಂಥದ್ರಲ್ಲಿ ಉಳ್ಸೋದ್ ಮಾತಾಡ್ತಾನಲ್ಲ.
ಈ ಊರಲ್ಲಿ ಬದುಕ್ತಾ ಇರೋರ್ಲ ಕದಿಮೆ ಮಗ, ಇಲ್ಲಿ ನ್ಯಾಯವಾಗಿ ಬದುಕಕ್ಕಾಗಲ್ಲ. ಕದಿಬೇಕು, ಇಲ್ಲ ಅಂದ್ರೆ ಏನಾರು ಮಾಡ್ಬೇಕು.
ಇದೇ ಥರ ಇದ್ರೆ ನಾವಂತೂ ಬದುಕಕ್ಕಾಗಲ್ಲ. ನಮ್ಮ ರಾಜ್ಯ ಆಳೋ ಸಿ ಎಂ ಇಂದ ಹಿಡಿದು ಇಲ್ಲಿರೋ ಚಿಕ್ಕಪುಟ್ಟ ಕೆಲಸ ಮಾಡೋರು ಎಲ್ಲೂ ಮೋಸ ಮಾಡೇ ಬದುಕ್ತಾ ಇರೋದು.
ನನ್ನ ಲೈಫಲ್ಲಿ ಸೆಟ್ಲ್ ಆಗ್ಬೇಕಾದ್ರೆ ಅವ್ರ ದಾರಿನೇ ಹಿಡಿಬೇಕು ಮಗ, ಮೋಸ ಮಾಡೇ ಬದುಕನ.
ಓ ಕೂತ್ಕೋ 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 ರಾಮಪ್ಪ, ಕೂತ್ಕೋ ಕೂತ್ಕೋ ಕೂತ್ಕೋ. ಊಟ ಮಾಡಿದಾಗ ಎದ್ದೇಳಬಾರ್ದು, ನಾನೇ ಕೂತ್ಕೊಳ್ತೀನಿ. <laughs> ನನಗೂ ಸ್ವಲ್ಪ ಕೊಡು ಕೊಡು, ಇರ್ಲಿ ಕೊಡು. ಆ ಹ್ಮ್ ಥು. ದುಡ್ಡು ಕೊಡ ಅವಕಾಶ ಬಂದಿದೆ ನೀನು. ಚಿಕ್ಕನ್ನು ಹಾ ಚಿಕ್ಕನ್ನು ನಿನಗೆ ಒಂಬತ್ತು ತಿಂಗಳು ಒಂಬತ್ತು ತಿಂಗಳ ದುಡ್ಡು ತಗೊಂಡಿದ್ದು, ಬರ್ತೀನಿಲ್ಲ ಅಷ್ಟು ಇಲ್ಲ.
ಅಣ್ಣ ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ. ಅಣ್ಣ ಅಣ್ಣ ತಪ್ಪಾಯ್ತಣ್ಣ, ಕೊಡ್ತೀನಿ ಅಣ್ಣ. ಅಣ್ಣ ಹೊಡಿಬೇಡ ಅಣ್ಣ, ಅಣ್ಣ ಹೊಡಿಬೇಡ ಅಣ್ಣ, ಕೊಡ್ತೀನಿ ತಪ್ಪಾಯ್ತಣ್ಣ. ಅಣ್ಣ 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 ಕೊಡಿ ಅಣ್ಣ, ಅಣ್ಣ ಕೊಟ್ಬಿಡ್ತೀನಿ ಅಣ್ಣ.
ಹೋಗಮ್ಮ, ದಯವಿಟ್ಟು ಹೋಗೋದು. ನಾನು ಹೆಣ್ಮಕ್ಳು ಏನು ಮಾಡೋದಿಲ್ಲ, ಹೆಣ್ಮಕ್ಳು ಯಾವ ವಿಷಯ ಇಟ್ಕೊಳ್ಳಲ್ಲ. ಹೋಗ್ತಾರೆ ನೀನು.
ಅಣ್ಣ ಅಣ್ಣ ಕ್ಷಮಿಸಿ ಅಣ್ಣ,
ಮೇಲೆ
ಅಣ್ಣ ಕ್ಷಮಿಸಿಬಿಡ ಅಣ್ಣ, ಕೊಟ್ಬಿಡ್ತೀನಿ ಅಣ್ಣ.
ಏನ್ ದುಡ್ಡು ತಮಾಷೆ ಅನ್ಕೊಂಬಿಟ್ಟ? ನಾವು ಕಷ್ಟಪಟ್ಟು ದುಡ್ಡು ಕೊಡೋದು ಉಪಯೋಗ ಗೊತ್ತಾ ನಿನ್ಗೆ? ಏನ್ ಅನ್ಕೊಂಡಿದ್ದೆ ಮನುಷ್ಯ ನೀನು? ನಿನ್ ಹುಡ್ಕೊಂಡು ನಾನ್ ಬರ್ಬೇಕು, ದುಡ್ಡು ತಗೋ ಹೆಂಗೆ ಮಾಡ್ಬೇಕು? ಅವತ್ತು ಹೆಂಗೆ ಅಂದೆ, ಸಾರ್ ದಯವಿಟ್ಟು ದುಡ್ಡು ಕೊಡಿ ಸಾರ್, ಪ್ಲೀಸ್ ಸಾರ್, ಕಷ್ಟ ಆಗಿದ್ದೀನಿ ಅಂದೆ. ನಾನು ಕೊಟ್ಟು ನೀನು ನಾನು ನಿನ್ ಕೈ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಹೌದು, ಇಲ್ಲ.
ಏನ್ ಅನ್ಕೊಂಡಿದ್ದೀನಿ ನನ್ನ ಬಗ್ಗೆ ನೀನು?
ನಾನ್ ತಿಂತೀನಿ ಅಣ್ಣ.
ಕೊಡಮ್ಮ, ನಾನು ಹಾಗೆ
ಒಬ್ರು ಮನೆ ಬಚ್ಚಿನೂ ಬರ್ತೀನಿ, ನಾನ್ ಸಾಲ ತೀರ್ತೀನಿ. ನನ್ ಮಾಂಗಲ್ಯ ಮಾರಿ ನಾನ್ ಸಾಲ ತೀರ್ತೀನಿ.
ಎದ್ದೇಳಮ್ಮ, ಎದ್ದೇಳು, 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 ಎದ್ದೇಳಮ್ಮ, ಎದ್ದೇಳಮ್ಮ, ಎದ್ದೇಳು.
ಸಾರಿ ಅಣ್ಣ. ಸ್ವಲ್ಪ ಒಡವೆ ಇದೆ, ನಾನ್ ಕೊಡ್ತೀನಿ. ನಮ್ಮ ಯಜಮಾನ್ರು ಬಡಿಬೇಡಿ ಅಣ್ಣ.
ಏನ್ ತಪ್ಪು, ಏನ್ ತಪ್ಪು? ಚಿಕನ್ ಚಿಕನ್ ತಿನ್ಬೇಕಲ್ಲ ನೀನು? ಏ ಕಂಡವ್ರ ದುಡ್ಡು ಅಂದ್ರೆ ವಿಷ ಕಾಣೋ. ಮೊದಲು ಬಿಸಾಕೋದ್ ಕಲ್ತ್ಕೊ ನೀನು. ಬಿಸಾಕ್ಬಿಟ್ಟು ಬಿರಿಯಾನಿ ಇಲ್ಲ ಏನ್ ಬೇಕಾದ್ರೂ ಮಜಾ ಮಾಡು, ಯಾರು ಬೇಡ ಅಂತಾರ ನಿನ್ನ? ಹಾ, ಏನ್ ಅನ್ಕೊಂಡಿದೀಯ?
ನಾನ್ ತಿಂತೀನಿ.
ನೋಡಮ್ಮ, ಇದನ್ನ ನಾನು ಬಡ್ಡಿಗೆ ಜಮಾ ಮಾಡ್ಕೊಳ್ತೀನಿ. ಇನ್ನು ಹತ್ತೇ ದಿವಸದಲ್ಲಿ ನನಗೆ ಅಸಲು ಬಂದು ಸೇರ್ಬೇಕು. ಅಸಲು ಬರ್ದೇ ಹೋದ್ರೆ ನಿಮ್ಮ ಮನೆಯೋ ಪಾತ್ರೆ ಗೀತ್ರೆ ಎಲ್ಲ ತಗೊಂಡು ಹೋಗ್ತಾ ಇರ್ತೀನಿ ನಾನು.
ಬಡ್ಡಿ ಬೇಡ, ಅದಷ್ಟು ಸ್ವಲ್ಪ ಅಸ್ಲು ಅಂತ ತೀರ್ಸ್ಕೊಟ್ಟಣ ದಯವಿಟ್ಟಣ್ಣ.
ಇಲ್ಲ ಅಂದ್ರೆ ಎತ್ತಿ ಬಿಡ್ತೀನಿ ನೋಡು. ಹುಷಾರ್.
ತಿನ್ರಿ ತಿನ್ರಿ, ಸ್ವಲ್ಪ ತಿನ್ರಿ. ನಿಮ್ಗ್ ಬೇಕಾಗಿತ್ತ ಈ ಸಾಲ? ಮಾಡ್ಬೇಕು ಅಂತ ಏನಿತ್ತು? ಎಲ್ಲಾರು ನೋಡ್ತಾರೆ, ನಮ್ಮ ಮಾನ ಮರ್ಯಾದೆನೇ ಹೋಯ್ತೆ.
ನಮಸ್ತೆ ಅಣ್ಣ.
ನಮಸ್ತೆ, ಏನಪ್ಪ?
ನಿಮ್ಮ ಕಂಪ್ನಿಲಿ ಯಾವ್ದಾದ್ರು ಕೆಲಸ ಇದ್ರೆ ಕೊಡಿ.
ನಮ್ಮ ಹತ್ರ ಯಾವ ಕೆಲಸನೂ ಇಲ್ವಲ್ಲಪ್ಪ.
ಏನ್ರಿ ಅದು? ಏಯ್, ಕೆಲ್ಸನೂ ಇಲ್ಲ ಕಾರ್ಯನೂ ಇಲ್ಲ, ಕಳ್ಸ ಕಳ್ಸ. ನಮ್ಗೆ ಕೆಲ್ಸಗಳಿಲ್ಲ, ಬೆಳ್ ಬೆಳಗ್ಗೆನೆ ಬಂದ್ ತಲೆ ತಿಂತಾನೆ ಇಲ್ಲ. ನಡಿಯ ನಡಿಯ. ಏಯ್ ಕಜೂರ್, ನೋಡ್ಕೊಂಡ್ ಕೆಲ್ಸ ಮಾಡಲೇ. ಬಿದ್ಗಿದ್ ಹೊಡೆದಿದ್ ಹೋದ್ರೆ ಲೈಫ್ ಲಾಂಗ್ ಕೆಲಸ ಮಾಡ್ಬೇಕಾಗತ್ತೆ. ಬುಲ್ಡೆ ಬುಲ್ಡೆ ಹೊಡೆದಾಕ್ಬಿಡ್ತೀನಿ. ಏನ್ ಮುಖ ನೋಡ್ತೀಯ, ಎದ್ದಳಲೇ. ಬಂದ್ಬಿಡ್ತಾರೆ ಎಲ್ಲೆಲ್ಲಿಂದಲೋ ನನ್ ಮಕ್ಳು.
ಏನೋ ಮಗ ಅವ್ನು ಯಾವಾಗ ನೋಡ್ರೆ ಊರು ಊರು ಅಂತಾನಲ್ಲ, ಬಿಟ್ಟಾಕಿ ಆಮೇಲೆ ಹೇಳ್ಕೊಂಡ್ರೆ ಆಯ್ತು. ಇವಾಗ ಏನು ವಿಷಯ ಮಾತಾಡಿ.
ಮಗ ಸೀರಿಯಸ್ ಮ್ಯಾಟ್ರು ಕಣ್ರೋ.
ಹಾಗಾದ್ರೆ ಆಂಬುಲೆನ್ಸ್ ಕರ್ಸ್ಲಾ ಮಗ?
ಈ ಥರ ತರಲೆ ಮಾತಾಡೋದಕ್ಕೆ ನಾವಿನ್ನೂ ಇಲ್ಲೇ ಇರೋದು. ಲೈಫಲ್ಲಿ ಸೀರಿಯಸ್ನೆಸ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಕಣ್ರೋ.
ಬೇಜಾರು ಮಾಡ್ಕೊಂಡ ಮಚ್ಚ?
ಬೇಜಾರು ಮಾಡ್ಕೊಳೋ ಟೈಮ್ ಅಲ್ಲ ಕಣ್ರೋ, ದುಡ್ಡು ಮಾಡೋ ಟೈಮ್. ಕೋಟಿ ಕೋಟಿ ದುಡ್ಡು ನೋಡ್ಬಿಟ್ಟೆ ಕಣ್ರೋ.
ಏನು ಮಚ್ಚ ಹೇಳ್ತಾ ಇದೀಯಾ?
ಹೌದು ಮಗ, ನಮ್ಮ ಕೊರಿಯರ್ ಆಫೀಸಲ್ಲಿ ಅವ್ಯವಹಾರ ನಡೀತಾ ಇದೆ. ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಪ್ಯಾಕ್ ಮಾಡಿ ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ. ಆ ದುಡ್ಡು ಹೊಡೆದ್ರೆ ಎಲ್ಲರೂ ಲೈಫಲ್ಲಿ ಸಟ್ಲು. ಪ್ಲಾನ್ ನಂದು, ಕೆಲಸ ನಿಂದು. Okay done. ಬೇಗ ಬೇಗ ಹಾಕ್ರಣ. ಮಗ ಗಾಡಿ ಹೊರಡ್ತು.
ಓಯ್ ಓಯ್ ನಿಲ್ಸ ಗಾಡಿ. ಓಯ್ ಇಳಿಯೋ ಕೆಳಗಡೆ. ಯಾರೋ ನಿಂಗೆ ಲೈಸೆನ್ಸ್ ಕೊಟ್ಟಿದ್ದು? ನೀನೆಲ್ಲ ಡ್ರೈವರ್, ನನ್ನ ಮಕ್ಕಳ ಮಾಡ್ತಿದ್ರು ನಿಂಗೆ.
ಏಯ್, ಯಾರ್ಗ್ ಹೇಳ್ತಾ ಇದೀಯೋ ಗಾಡಿ ಓಡ್ಸಕ್ ಬರಲ್ಲ ಅಂತ?
ನಡಿಯೋ ಪೊಲೀಸ್ ಸ್ಟೇಷನ್ ಮಾತಾಡೋಣ, ನಡಿಯೋ ಮಗ, ನಡಿ ಫಸ್ಟ್ ಪೊಲೀಸ್ ಸ್ಟೇಷನ್, ಆಮೇಲೆ ಮಿಕ್ಕಿದೆಲ್ಲ ಮಾತಾಡೋಣ.
ಏಯ್ ಜುಟ್ಟು ಮೈ ಚೆನ್ನಾಗಿಲ್ವನ ನಿನ್ಗೆ?
ಅದೇ ಬೇಕಾದ್ರೆ ನೋಡು, ಇಲ್ಲ ನಡಿ ಪೊಲೀಸ್ ಸ್ಟೇಷನ್. ನಡೀರಮ್ಮ ಪೊಲೀಸ್ ಸ್ಟೇಷನ್ಗೆ, ಮಿಕ್ಕಿದೆಲ್ಲ ಆಮೇಲೆ ಮಾತಾಡೋಣ.
ಏನೋ ಹಿಂದೆ ಹಿಂದೆ ಲೇ, ತಲೆ ತಿರುಗ್ತಾ ಇದೆಯಾ ನಿನ್ಗೆ?
ಓ ಲೇಟಾಗಿ ಬಂದ್ಬಿಟ್ಟು ನಿಂಗೆ ದೊಡ್ಡ ಡಾನಾ?
ಯಾವ್ದೋ ಪೊಲೀಸ್ ಸ್ಟೇಷನ್ ನಡಿಯ, ಮಾತಾಡೋಣ ಅಲ್ಲೇ.
ನಿಂಗೆ ರೂಲ್ಸ್ ಗೊತ್ತಾ ನಿಂಗೆ? ಚಿಕ್ಕ ಗಾಡಿಗೆ ಹೊಡೆದ್ರೆ ನೀವೇ ಕೊಡ್ಬೇಕು, ಅದು ನೀವು ಹಿಂದೆಯಿಂದ ಬೇರೆ ಹೊಡೆದಿದ್ದೀರಾ, ನೀವು ಕೊಡ್ಬೇಕು.
ಏನೋ ಹೊಡಿಯೋದು ಲೇ, ದುಡ್ಡು ಕೊಡ್ಬೇಕಾ ನಿನ್ಗೆ?
ನಡೀರಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ನೀನ್ ಮಾಡ್ಕೊಳೋಣ.
ದುಡ್ಡು ದುಡ್ತಾನೆ ತಗೋ, ಎತ್ತು ಗಾಡಿನ ನಡಿಯ.
ನಡಿ ಮಗ ಹೋಗೋಣ, ಗಾಡಿ ಎತ್ತು ಸಾಕು, ಬೇಗ ಹೋಗೋಣ. ಎಂಬತ್ತು, ಒಂದು ಇಪ್ಪತ್ತು, ಒಂದು ನಲ್ವತ್ತು, ಒಂದು ಅರವತ್ತು, ಒಂದು ಎಂಬತ್ತೆರಡು, ಒಟ್ಟು ಎರಡು ಕೋಟಿ ರೂಪಾಯಿ ಆಯ್ತಮ್ಮ. ನಾಲ್ಕು ಭಾಗ ಬರುತ್ತೆ, ಎಲ್ಲರೂ ಐವತ್ತೈವತ್ತು ಲಕ್ಷ ತಗೊಂಡು ಆರಾಮಾಗಿ ಲೈಫಲ್ಲಿ ಸೆಟ್ ಆಗೋಣ.
ನನಗಂತೂ ಈ ಬೆಂಗಳೂರು ಸಾಹಸ ಸಾಕಂಡ್ರು. ನಾನಂತೂ ಊರ್ಗ್ ಹೋಗ್ಬಿಟ್ಟು ಒಂದ್ ಹತ್ತು ಎಕರೆ ಜಮೀನ್ ತಗೊಂಡು ಬೋರ್ವೆಲ್ ಕೊರ್ಸಿ ಹ್ಯಾಪಿಯಾಗಿ ಇದ್ಬಿಡ್ತೀನಿ ಕಣ್ರೋ.
ಮಗ, ಬ್ರೋಕರ್ ರಂಗಣ್ಣ ಕೊಡ್ಸೋ ಆಫ್ ರೇಟ್ ಚೀಪ್ ರೇಟ್ ಗಾಡಿಗಳು ತಗೊಂಡು ಆರಾಮಾಗಿ ನಾನೇ ಒಂದು ಟ್ರಾವೆಲ್ ಏಜೆನ್ಸಿ ಓಪನ್ ಮಾಡ್ಕೊಂಡ್ಬಿಟ್ಟು ಜಿಂಚಾಕಾಗಿರ್ತೀನಿ ಕಣ್ರೋ.
ನಾನಂತೂ ಊರಿಗೆ ಹೋಗಲ್ಲಮ್ಮ, ಇಲ್ಲೇ ಯಾವ್ದಾದ್ರು ಬಿಸ್ನೆಸ್ ಮಾಡಿ ಇಲ್ಲೇ ಯಾವ್ದಾದ್ರು ಹುಡುಗಿನ ಪಟಾಯಿಸ್ಕೊಂಡು ಆರಾಮಾಗಿ ಲೈಫಲ್ಲಿ ಸೆಟ್ಲ್ ಆಗೋಯ್ತೀನಿ.
ನೋಡ್ದ ಶಿವು, ಇವನ್ ಮೆಕ್ಯಾನಿಕ್ ಬುದ್ಧಿನ ಎಲ್ ಬಿಡ್ತಾನೆ ಇವನು. ನಾನಂತೂ ಹಂಗ್ ಮಾಡಲ್ಲಪ್ಪ. ನಾನು ಮಡಿಕೇರಿಗೆ ಹೋಗಿ ಒಂದು ಚಿಕ್ಕ ಕಾಫಿ ಎಸ್ಟೇಟ್ ತಗೊಂಡು ಸಾಯೋವರೆಗೂ ಅಲ್ಲೇ ಇದ್ಬಿಡ್ತೀನಿ. ಅಯ್ಯಪ್ಪ, ಸಾಕು ಈ ಬೆಂಗಳೂರು ಸವಾಸ. ಹಾ, ಯಾರು ಇರ್ಬೋದು,
ಹಾ,
ಏನೋ ಮಾಡೋದು
ಬಂದಂಗಿದೆ.
ಮಗ? ಎತ್ತಿಕ್ರೋ, ಯಾರೋ ಬಂದಂಗಿದೆ. ನೀನೋಗಿ ಬಾಗಿಲು ತೆಗಿ ಮಗ.
ಓ ಬಾರಂಗಣ್ಣ,
ಲೇ ಚಿನ್ನ, ಬಾಗಲ್ ತಕೊಂಡ್ ಒಳಗ್ ಬರ್ದಾಗಿರ್ತೀನ ಬಾರ.
ಬಾರಂಗಣ ಕುತ್ಕೋ, ಇದೆ ಸಮಾಚಾರ ಹೇಳ್ತೀನಿ.
ಏನ್ ಒಳ್ಳೆ ದಂಡುಪಾಳ್ಯ ತರ ಇದೀರ ಲೇ ದಡ್ಡ ಜಿಪ್ಪಾಕಳ ಬಂದ್ಕೊಳ್ಳೆ, ನಿಮ್ದೇ ದರ್ಶನ ಬೇಕನ ಲೇ. ಏನ್ ಹಂಗ್ ನೋಡ್ತಾ ಇದೀರೋ? ಏ ಒಳ್ಳೆ ನಿತ್ಯಾನಂದ ಸ್ವಾಮಿ ತರ ಇದೆಯಾ?
ಸುಮ್ಮನೆ ಇರೋ ರಂಗಣ್ಣ ನೀನು.
ಏನ್ ಮಠ ಗಿಟ ಮಾಡ್ಬೇಕು ಅಂತಿದ್ರನ ಲೇ? ಏನೋ ಒಂಬತ್ತು ಲೇ.
ಯಾವಾಗ್ಲೂ ಇದಾಯ್ತು ನಿಂದು.
ಏನಾರಮ್ಮ ಫೋನ್ ಮಾಡಿ ಅರ್ಜೆಂಟಾಗಿ ಬಾ ಅಂತ ಕರ್ದಲ್ಲಪ್ಪ. ನಾಲ್ಕು ಜನ ನಾಲ್ಕು ದಿಕ್ಕಲ್ಲಿ ಕುತ್ಕೊಂಡ್ಬಿಟ್ಟಿದ್ರ, ಏನ್ ಸಮಾಚಾರ?
ಅಣ್ಣ, ಒಂದ್ ಲಕ್ಷ ರೂಪಾಯಿ ಇದೆ, ಕಷ್ಟಪಟ್ಟು ಚೀಟಿಲಿ ಎತ್ತಿರೋ ದುಡ್ಡು ಅಣ್ಣ, ಇದನ್ನ ಇಟ್ಕೊಂಡು ಒಳ್ಳೆ ಗಾಡಿ ಕೊಡ್ಸೋಣ.
ಲಕ್ಷ ಏನ ರಾಮ, ಲಕ್ಷ ಲಕ್ಷ ಎರಡು ಬೈಕ್ ಬೇಕನ?
ಅಣ್ಣ, ಮಿಕ್ಕಿದ್ ಆಮೇಲೆ ಅರೇಂಜ್ ಮಾಡ್ತೀನಿ ಅಣ್ಣ, ಫಸ್ಟ್ ಗಾಡಿ ಕೊಡ್ಸೋಣ.
ಹಂಗೆ ಆಮೇಲೆ ಕೊಡ್ತೀಯಾ? ಸರಿ ಸರಿ ಸರಿ. ಲೋ, ನೋಡಕೊಳ್ಳೆ ಸ್ವಾಮಿ ತರ ಇದಾರ, ಮಠ ಗಿಟ ಕಟ್ಬಿಟ್ಟಿದ್ದೀರಲ್ಲೇ.
ನೀನೇನ್ ರಂಗಣ್ಣ ನೀನು?
ಸರಿ, ಗಾಡಿ ಬಂದ್ಮೇಲೆ ಫೋನ್ ಹಾಕ್ತೀನಿ. ಅರ್ಜೆಂಟ್ ನನ್ನ ಎರಡನೇ ಹೆಂಡತಿ ಕರಿತಾವಳೆ, ಹೋಗ್ಬೇಕಣ.
ಆಯ್ತು ಆಯ್ತು ರಂಗಣ್ಣ.
ಅಚ್ಚಿ ಸ್ವಾಮೀಜಿ. ಲೇ ಲೇ ಕಂದ, ಬರ್ಲೇನಾ?
ಹೋಗಿ ರಂಗಣ್ಣ, ಅಂತೂ ಸೆಟ್ಲ್ ಆಗ್ಬಿಟ್ಟಲ್ಲ ಮಗ.
ನಿಮ್ ಏರಿಯಾಲಿ ಇರ್ತಕ್ಕಂಥ ಎಲ್ಲಾ ಫೋರ್ ಟ್ವೆಂಟಿ ನನ್ ಮಕ್ಕಳನ್ನು ಎನ್ಕ್ವೈರ್ ಮಾಡಾಯ್ತು. ಎಲ್ಲ ನಾನಲ್ಲ ನಾನಲ್ಲ ಅಂತ ಹೇಳ್ತಾ ಇದಾರೆ. ನಿನ್ನೆ ಏನ್ರಿ ಆಯ್ತಲ್ಲಿ?
ಸಾರ್, ಕಾರಿಂದ ಇಳಿದು ಹುಚ್ಚೋಗ್ಬೇಕು ಅನ್ನೋಷ್ಟರಲ್ಲಿ ನಾಲ್ಕೈದು ಜನ ಬಂದು ಅಟ್ಯಾಕ್ ಮಾಡ್ಬಿಟ್ರು ಸರ್. ತಿರ್ಗಕ್ಕೂ ಚಾನ್ಸ್ ಕೊಡ್ಲಿಲ್ಲ, ಸಡನ್ ಆಗಿ ಇದ್ದು ಬಂದಿದ್ದು ದೋಚ್ಕೊಂಡು ಹೋಗ್ಬಿಟ್ರು ಸರ್. ಆ ನನ್ನ ಮಕ್ಕಳು ಕತ್ತಿ ಕತ್ತಿ ಇಟ್ಟಿದ್ದಾರೆ ಹಿಂದ್ಗಡೆ, ನನ್ಗೆ ತಿರ್ಗಕ್ಕೂ ಚಾನ್ಸ್ ಕೊಡ್ಲಿಲ್ಲ. ತಿರುಗಿ ನೋಡ್ತೀನಿ, ಒಬ್ರು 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 ನನ್ನ ಮಕ್ಕಳು ಪತ್ತೆ ಇಲ್ಲ ಸರ್, ಎಲ್ಲ ಓಡೋಗ್ಬಿಟ್ಟಿದ್ದಾರೆ.
ನನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೀತಾ ಇರೋದಿದು ನಾಲ್ಕನೇ ಕಳ್ತನ. ಆ ನನ್ ಮಕ್ಳಿಗೆ ನನ್ ವಿಷಯ ಏನು ಅಂತ ಗೊತ್ತಿಲ್ಲ ಅನ್ಸುತ್ತೆ. ನನ್ ಕೈಗೆ ಸಿಕ್ಕಾಕೊಳ್ಳಿ ನನ್ ಮಕ್ಕಳು, ನರ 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 ಕಿತ್ತಾಕ್ಬಿಡ್ತೀನಿ ನನ್ ಮಕ್ಕಳನ್ನ.
<laughs> ನನ್ ಬಗ್ಗೆ ಏನು ಗೊತ್ತಿಲ್ಲ ಸಾರ್, ನಾನು ಕೆಟ್ಟ ಬಡ್ಡಿ ಮಗ, ಸುಮ್ಮನೆ ಬಿಡೋದಿಲ್ಲ. ನನ್ನ ಕೈಗೆ ಸಿಕ್ಬಿಟ್ರೆ ಅವರ ಕಲೀಜ ಬೋಟಿ ತೆಗೆದಾಕ್ಬಿಡ್ತೀನಿ ಸರ್ ನಾನು.
ಸರಿ, ನೀವು ನಡೀರಿ. ಸಂಜೆ ಒಳಗೆ ಇನ್ನಾಲ್ಕು ಜನ ಕರ್ಸ್ಬಿಟ್ಟು ಎನ್ಕ್ವೈರಿ ಮಾಡ್ಬಿಟ್ಟು ನಿಮಗೆ ಫೋನ್ ಹಾಕ್ತೀನಿ.
Okay sir, thank you.
I ನಡೀರೋ, ಬಂದ್ರ ನನ್ನ ಮಕ್ಳ. ಐ ನಡಿಯಲೇ. ಇವರೇ ಸರ್ ಕಳ್ಳನ್ ಮಕ್ಳು, ಊರೆಲ್ಲ ಹುಡ್ಕಿದ್ರೆ ಇಲ್ಲಿದ್ದಾರೆ ಇವರು.
ನನ್ ಜೂರಿಸ್ಡಿಕ್ಷನ್ ಅಲ್ಲೇ ಕಳ್ತನ ಮಾಡಿದಿರ ಅಂದ್ರೆ ನನ್ನ ಮಕ್ಕಳ ನೀವು ಕೆಟ್ರಿ. ನನ್ ಕೈಗೆ ಸಿಗೋ ಬದಲು ನೀವಾಗ ನೀವೇ ಏನಾದ್ರೂ ಮಾಡ್ಕೊಂಡು ಎಲ್ಲಾದ್ರೂ ಸತ್ತೋಗಿದ್ದಿದ್ರೆ ನಿಮ್ ಜೀವಕ್ಕೆ ಫುಲ್ ಸ್ಟಾಪ್. ನನ್ನ ಮಕ್ಕಳ ನಾನ್ ಮಾಡೋ ವರ್ಕ್ಗೆ ಜೀವನ ಪೂರ್ತಿ ನರಳಿ ನರಳಿ ಸಾಯ್ಬೇಕು. ಇವತ್ತು ನನ್ ಬದಲು ಇನ್ಸ್ಪೆಕ್ಟರ್ ನರಸಿಂಹ ಕೈಗೆ ಏನಾದ್ರೂ ಸಿಕ್ಕಿದಿದ್ರೆ ನಿಮ್ಮನ್ನ ಎನ್ಕೌಂಟರ್ ಮಾಡ್ಬಿಡ್ತಾ ಇದ್ರು. ನಿಮ್ಮ ಹಣೆ ಬರಗಳೇ ಸರಿ ಇಲ್ಲ. ಏ ತ್ರೀ not ಇವ್ರ ರೂಮಲ್ಲ ಹೋಗಿ ಚೆಕ್ ಮಾಡೋ.
ಸರ್, ಈ ಏರಿಯಾದಲ್ಲಿ ಆಗಿರೋ ಎಲ್ಲ ಕಳ್ತನ ಈ ನನ್ ಮಕ್ಳೇ ಸರ್ ಮಾಡಿದ್ದು. ಮಾಲ್ ರೆಡ್ ಹ್ಯಾಂಡ್ ಜೊತೆ ಹಿಡ್ದಿದ್ದೀನಿ ನೋಡಿ.
ತ್ರೀ not ಬಿಡವನ್ನ. ನೀವೇನಾದ್ರೂ ಕಳ್ತನ ದೊರಡೆ ಮಾಡಿದ್ರೆ ಗೊತ್ತಲ್ಲ, ಹುಷಾರ್. ಹೋಗಿ ಹಾಕ ಇವ್ರನ್ನ ಗಾಡಿ ಒಳಗೆ.
ಆ ಇನ್ಸ್ಪೆಕ್ಟರ್ ಏನಾದರೂ ರೂಮ್ ಸರ್ಚ್ ಮಾಡಿ ನಮ್ಮನ್ನ ಎತ್ತಕೊಂಡೋಗಿ ವರ್ಕ್ ಮಾಡಿ ನಿಜ ಬಾಯ್ ಬಿಡಿಸಿದ್ರೆ ಏನು ಗತಿ? ಸದ್ಯಕ್ಕೆ ದೇವ್ರ ದೊಡ್ಡವನು, ಆ ನಾಲ್ಕು ಜನ ಕಳ್ಳರು ಸಿಕ್ಕರು, ನಾವು ಬಚಾವಾದ್ವಿ. ಇಲ್ಲ ಅಂದಿದ್ರೆ ಲೈಫ್ ಲಾಂಗ್ ಜೈಲಲ್ಲೇ ಕೊಳಿಬೇಕಾಯ್ತು ಕಣ್ರು. ಇವತ್ತು ನಾವೆಲ್ಲರೂ ಬಲ್ಮಗ್ಲಲ್ಲೇ ಎದ್ದಿದ್ದೀವಿ.
ಈ ನನ್ನ ಮಗನ ಮಾತು ಕೇಳಿ ಕಳ್ತನ ಮಾಡಿದ್ದಕ್ಕೆ ಭಯ ಪಡುವಂಗಾಯ್ತು. ಸಾಲದಕ್ಕೆ ಪೊಲೀಸ್ನವ್ರು ಹೇಳ್ಕೊಂಡೋಗೋದನ್ನ ಜನಗಳೆಲ್ಲ ನೋಡಿದ್ರು. ರೋಡಲ್ಲಿ ನಮ್ಮ ಮಾನ ಮರ್ಯಾದೆ ಹರಾಜಾಗ್ದಂಗಾಯ್ತು.
ಈಗೇನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದೀರೋ? ನಾವಂತೂ ದರೋಡೆ ಮಾಡಿರೋದು ಪೊಲೀಸ್ನವ್ರಿಗೆ ಗೊತ್ತಾಗಿಲ್ಲ. ಯಾರೋ ದರೋಡೆ ಮಾಡಿರೋದಕ್ಕೆ ನಮ್ಮನ್ನು ಎಳ್ಕೊಂಡು ಹೋಗಿ ಎನ್ಕ್ವೈರಿ ಮಾಡಿದ್ದಾರೆ ಅಷ್ಟೇ ತಾನೇ?
ಇವಾಗ ಟೆನ್ಷನ್ ಹಾಕ್ಬಿಡ್ರೋ, ಹೆಂಗಿರು ದುಡ್ಡಿದೆ, ಎಲ್ರು ತಿಂದು ಕುಡ್ದು ಮಜಾ ಮಾಡಿ ಎಂಜಾಯ್ ಮಾಡೋಣ. ಮುಂದೆ ಬಂದಿದ್ದು ಆಮೇಲೆ ನೋಡ್ಕೊಂಡ್ರಾಯ್ತು ಅಷ್ಟೇ.